Hi friends, welcome to our blog Veena's daily life. ಇವತ್ತು ಮ್ಯಾಗಿ ಮಾಡತ್ತೀವಿ ನಮ್ಮ ಸ್ಟೈಲ್ನ್ಯಾಗ. ಫಸ್ಟು ಒಂದು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೆ ನಾನು, ಒಂದು ಉಳ್ಳಾಗಡ್ಡಿ ಹೆಚ್ಕೊಂತೀನಿ. ಇದು ಮಾಡಾತಿರೋದು ನಮ್ಮ ಪಪ್ಪ ಮಾಡತ್ತಾರ, ನಾನು ಬರೀ ಹೇಳಾಕತ್ತೇನೆ ಅವ್ರಿಗೆ ರೆಸಿಪಿನ. ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಕೊಳ್ಳೋದು ಫಸ್ಟ್. ಈಗ ನಾನು ಅದಕ್ಕೆ ಫಸ್ಟ್ ಇದನ್ನೇನು ರೆಡಿ ಮಾಡ್ಕೊಂಡಿಲ್ಲ, ಇದನ್ನು ರೆಡಿ ಮಾಡ್ಕೊತೀನಿ. ಒಂದು ಅರ್ಧ ಬಟ್ಲ ಹಾಲು ತೊಗೊಂಡೀನಿ, 2 ಪ್ಯಾಕೆಟಿಂದ ನಾವು ಮ್ಯಾಗಿ ಮಾಡತ್ತೀವಿ. ಈಗ ನಾನು ಇದಕ್ಕೆ ಫ್ರೆಂಡ್ಸ್, ಈಗ ನಾನು ಮ್ಯಾಗಿ ಮಸಾಲಾನ ಕಟ್ ಮಾಡಿ ಹಾಕ್ಕೊಂಡೇನಿ. ಇದಕ್ಕೆ ಈಗ ಒಂದು ಚಮಚ ಖಾರ ಪುಡಿ ಹಾಕ್ಕೊತೀನಿ. ಒಂದು ಚಮಚಕ್ಕೆ ನಾವು ಸ್ವಲ್ಪ ಕಮ್ಮಿನ ಹಾಕ್ಕೊತೀನಿ. ಹಾಂ, ಸಾಕು ಹಾಕು. ಈಗ ಒಂದು ಚುಟ್ಕಿ ಅಷ್ಟು ಅರ್ಶಿನ ಹಾಕ್ಕೊತೀನಿ. ಒಂದು ಚುಟ್ಕಿ ಅಷ್ಟು ಸಾಕು, ಭಾಳ ಆದರೆ ಕಹಿ ಕಹಿ ಆಗುತ್ತೆ. ಬಸ್. ಹಾಂ, ಈಗ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊತೀನಿ. ಬಸ್. ಇದು ಬುನಾಜಿರ ಮಸಾಲ ನಾವು ಮನ್ಯಾಗ ಮಾಡ್ಕೊಂಡಿರ್ತೇವೆ. ಇದನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊತೀನಿ. ನಾವು ಸ್ವಲ್ಪ ಸ್ಪೈಸಿಯಾಗಿ ತಿಂತೀವಿ, ನಮ್ಗೆ ಸ್ಪೈಸಿ ಭಾಳ ಇಷ್ಟ. ನೀವು ಬೇಕಂದ್ರೆ ಕಮ್ಮಿ ಹಾಕ್ಕೋಬೋದು. ಈಗ ಒಂದು ಬಾಣಲಿ ಇಟ್ಕೊಂಡೇನಿ ಫ್ರೆಂಡ್ಸ್ ನಾನು. ಇದಕ್ಕೆ ಒಂದು ಟೀ ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಒಂಚೂರು ಹಾಕು, ಬಸ್. ಈಗ ಈ ಎಣ್ಣೆಗೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದನ್ನು ಹಾಕ್ಕೊತೀನಿ. ಮೆಣಸಿನ್ಕಾಯಿ ಫಸ್ಟ್ ಹಾಕು ಹಾಕು ಹಾಕು, ನಡೀತೈತೆ ಹಾಕು. ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ. ಈಗ ಇದನ್ನ ಒಂಚೂರು ಉಳ್ಳಾಗಡ್ಡಿ ಬಾಡುವರೆಗೂ ಬೇಯಿಸ್ಕೊಳ್ಳುಮ. ನೋಡ್ರಿ, ನಾವು ಮ್ಯಾಗಿ ಕೊಡಂಗಿಲ್ಲ ಅಂದಿದ್ದಕ್ಕೆ ಇಬ್ರು ದೃಷ್ಟಿ ವಿದ್ಯೆ ನಡ್ಸ್ಯಾರ ಒಬ್ರಿಗೊಬ್ರು. ಮಮ್ಮಿ ಹಾಯ್ ಹೇಳು.
ಹಾಯ್.
ನೋಡ್ರಿ ಇಲ್ಲಿದು ಕೊಡಲ್ಲ ಅಂತಂದ ತಕ್ಷಣ ಕಿವಿ ಚುರುಕಕ್ಕವಿದ್ರು. ಅದದ ಹೆಂಗ್ ಗುರಾಯ್ತದ ನೋಡ್ರಿ ಅಲ್ಲಿ ಮಮ್ಮಿನದು. ಈಗ ಇದು ಬಾಡ್ಯದ ಫ್ರೆಂಡ್, ಇದಕ್ಕೊಂದು ಸ್ವಲ್ಪ ನಾವು ಉಪ್ಪು ಖಾರ ಎಲ್ಲ ಹಾಕಿ ಇಟ್ಕೊಂಡಿದ್ದನ್ನ 2 ಸ್ಪೂನ್ ನೀರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಿ. ಸ್ಪೂನ್ ನೀರು ನೀರು ತಗೋ, ನೀರು ತಗೋ. ಈಗ ಚೆನ್ನಾಗಿ ತಿರ್ಬೇಡ ಅದನ್ನು ಹಾಕು. ನಾನಾಗಿದ್ರೆ ಕರೆಕ್ಟಾಗಿ ಮಾಡ್ತಿದ್ದೆ, ನಮ್ಮ ಪಪ್ಪ ಕರೆಕ್ಟಾಗಿ ಅಡುಗೆ ಮಾಡಕ್ಕೆ ಬರೋದಿಲ್ಲ. ಏನಾರ ತಪ್ಪಿದ್ರೆ ಬೈಯಕ್ಕೆ ಹೋಗ್ಬೇಡ್ರಿ ಕಮೆಂಟ್ನ್ಯಾಗ.
ಈಗ ನಿಮ್ಗೆ ಎಷ್ಟು ಸೂಪ್ ಬೇಕಲ್ಲ ಅಷ್ಟು ನೀರು ಹಾಕೋರಿ ಫ್ರೆಂಡ್ಸ್. ಈಗ ನಾನಿಲ್ಲೇ ಅರ್ಧ ಚಮಚ ಹಾಕ್ಬಿಡೋದನ್ನ. ಇನ್ನು ಸ್ವಲ್ಪ ಹಾಕು. ಹಾಂ, ಸಾಕು. ಇಷ್ಟು ನೀರು ಹಾಕ್ಕೊಂಡೇನಿ. ಈಗ ಇದು ಒಂದು ಸ್ವಲ್ಪ ಕುದಿ ಬರಲಿ ಫ್ರೆಂಡ್ಸ್.
ನಿಮಗೆ ಅಷ್ಟ ಬಂತಂತೆ.
ನಿಂಗೂ ಬೇಕಾ ಮ್ಯಾಗಿ?
ಹೇಳ ಮೊದಲು ಏನು ಮಾಡ್ಬೇಕು?
ಫ್ರೆಂಡ್ಸ್, ಈಗ ನೀರು ಕುದಿಯಾತೈತಿ. ಈಗ ಇದಕ್ಕೆ ನಾವು ಮ್ಯಾಗಿ ಇದು ಹಾಕ್ಕೊಂತೇವಿ. ಎತ್ತಿ ಹಾಕೋ ಒಂದೊಂದು. ಈಗ ಇದೊಂಚೂರು ಮೆತ್ತಗಾಗುವವರೆಗೂ ಇದನ್ನ ಇದ್ರಾಗ ಫ್ಲೇವರ್ ಹಿಡಿಯೋವರೆಗೂ ಇದನ್ನ ಕುದಿಯಾಕ ಬಿಡ್ತೇವಿ.
ಏನು ಮಾಡ್ಬೇಕು?
ಈಗ ಇದು ಸ್ವಲ್ಪ ಇದಾಗೈತಿ. ಇನ್ನೊಂಚೂರು ಇದಾಗಬೇಕು. ಇನ್ನೂ ಅದು ಕರೆಕ್ಟಾಗಿ ಬೆಂದಿಲ್ಲ. ಫಸ್ಟ್ ಟೈಮ್ ನಮ್ಮ ಪಪ್ಪ ಚಾಪ್ಸ್ಟಿಕ್ ಯೂಸ್ ಮಾಡಿರೋದು. ಈಗ ಇದು ಸ್ವಲ್ಪ ಬೆಂದೈತಿ. ಇದಕ್ಕೆ ನಾವೀಗ ಹಾಲು ಹಾಕ್ತೇವಿ. ಹಾಲು ಹಾಕ್ ಪಪ್ಪ ಈಗ ಅದಕ್ಕೆ. ಸಾಕು, ಹಾಲು ಹಾಕ್ತಿರ್ಬೇಡಿ ಈಗ ಅದನ್ನು. ಈಗ ಇದು ಹಾಲು ಒಂಚೂರು ಕ್ರೀಮಿ ಕ್ರೀಮಿ ಆಗುವವರೆಗೂ ಸ್ವಲ್ಪ ಕುದಿಸ್ಕೊಂತೇವಿ. ಅಂದ್ರೆ ಹಾಲು ಹಾಕೋದ್ರಿಂದ ಚೀಸ್ ಹಾಕೋ ಅವಶ್ಯಕತೆ ಇರಂಗಿಲ್ಲ. ಚೀಸ್ ಹಾಕಿದ್ದು ಇದನ್ನ, ಇದು ಚೀಸ್ ಅಕಸ್ಮಾತ್ ಮನ್ಯಾಗಿಲ್ಲ ಅಂದ್ರೆ ಆ ಕ್ರೀಮಿ ಟೆಕ್ಚರ್ನ ಇದು ಕೊಡುತ್ತೆ ಒಂಚೂರು ಬಾಯಿಗೆ ಕ್ರೀಮಿ ಕ್ರೀಮಿ ಅನ್ಸುತ್ತೆ. ಅದಕ್ಕೆ ನಾನು ಹಾಲು ಹಾಕಿ ಮಾಡ್ತೀನಿ. ಭಾಳ ಜನ ಮಾಡ್ತಾರೆ, ಕೆಲವಷ್ಟು ಜನಕ್ಕೆ ಇಷ್ಟ ಆಗೋದಿಲ್ಲ ಹಾಲು ಹಾಕಿ ಮಾಡೋದು. ಸೊ ಅದು ನಿಮ್ಮ ಇಷ್ಟ, ನಿಮಗೆ ಬೇಕಂದ್ರೆ ಹಾಲು ಹಾಕಿ ಮಾಡಿರಿ, ಇಲ್ಲಾಂದ್ರೆ ನಿಮಗೆ ಇಷ್ಟ 2 ಮಿನಿಟ್ಸ್ನಾಗೆ ನೀವು ಆ ಸ್ಟೈಲ್ನಾಗ ಮಾಡ್ಕೋಬೋದು. ಈಗ ನಮ್ಮ ಮ್ಯಾಗಿ ರೆಡಿ ಆಗೈತಿ. ಈಗ ನಾವು ಬಟ್ಲಕ್ಕೆ ಹಾಕ್ಕೊಂತೇವಿ ನಾವು. ಓಕೆ, ಸ್ವಲ್ಪ ಸೂಪಿನ ತಿಂತೇವಿ. ಸೊ ಹಂಗಾಗಿ ಇದನ್ನ ಈಗ ನಾವು ಬಟ್ಲಕ್ಕೆ ಹಾಕೊಂಡು ತೋರಿಸ್ತೇನೆ ಆಮೇಲೆ. ಸೊ ನಮ್ಮ ಮ್ಯಾಗಿ ರೆಡಿ ಆಗೈತಿ. ಈಗ ಮಮ್ಮಿ ಕೊಡ್ತೇನೆ, ಟೇಸ್ಟ್ ಹೆಂಗಾಗೈತೆ ಪಾಪ ಮಾಡಿದ ಮ್ಯಾಗಿ ಅಂತ ಕೇಳ್ತೀನಿ. ಪಾಪ ಇದು ನೋಡ್ರಿ, ನಮ್ಗೆ ಅರ್ಜೆಂಟ್ ನಮ್ಮ ಬೆಕ್ಕಿಗೆ ಐತಿ ಮ್ಯಾಗಿ ತಿನ್ನೋದು.
ಮ್ಯಾಗಿ ತಿನ್ನೋಣ ಬಾ.
ಹಾಂ ಮಮ್ಮಿ, ಹೇಳು, ಮ್ಯಾಗಿ ಹೆಂಗಾಗೈತಿ ತಿಂದ?
ಹಾ, ಇಡ್ರಿ, ಕೆಳಗಿಡ್ರಿ, ಸುಡ್ತೈತಿ.
ಬೆಕ್ ಬಾಯಿ ಹಾಕಿಕೆತು, ಹುಷಾರು.
ನಮ್ ಗುಳ್ಳವನ್ನು ತಿಂತೈತಿ.
ಬಾಯ್ ಬಾಯ್.
ಪ್ಯಾನ್ ಹಾಕ್ರಿ, ಆರ್ತತಿ.
ಸೂಪರ್ ಆಗೈತ್ರಿ. ಆದ್ರೆ ನಾ ಮಾಡೀನಿ, ನಾ ಸೂಪರ್ ಆಗೈತಿ ತಿಂತೀನಿ. ನೀವು ಹೇಳ್ಬೇಕು ಅಲ್ಲಿ ಇವ್ರು ಹೇಳ್ಬೇಕು ತಿಂದವರು ಅವ್ನು ಕೇಳಿದ್ರಿ ಈಗ.
ಹೆಂಗಾಗೈತಿ ಮಮ್ಮಿ?
ನೋಡ್ತೇನೆ. ಸೂಪರ್ ಮ್ಯಾಗಿ, ಖಾರ ಖಾರ, ಚಳಿ ಬಿಡುವಂಗ.
ನಮ್ಮ ಮಮ್ಮಿ ನನ್ನ ನೋಡಿ ಈಗ ಚಾಪ್ಸ್ಟಿಕ್ನಾಗ ತಿನ್ನೋದು ಕಲ್ತಾಳ. ನಾನು ಹಾಲು ಹಾಕೊಂಡು ತಿಂದಾಗ ನಮ್ಮ ಅವ್ಗೆ ಇಷ್ಟ ಆಗ್ತಿರ್ಲಿಲ್ಲ, ಏನು ಹಾಲು ಹಾಕೊಂಡು ತಿಂತಿ ಅಂತ ಬೈತಿದ್ಲಿ. ಈಗ ತಾನ ಹಾಲು ಹಾಕೊಟ್ಟಿದ್ದಕ್ಕೆ ಎಷ್ಟು ಟೇಸ್ಟ್ ಆಗೈತಿ ಅನ್ನತ್ತಾಳ ನಮ್ಮವ್ವ.